God is my helper.
ದೇವರೇ ನನ್ನ ಸಹಾಯಕನು,
The Lord is the upholder of my life.
ಕರ್ತನೇ ನನ್ನ ಪ್ರಾಣವನ್ನು ಕಾಪಾಡುವವನು.
In the Tamil Bible, it says, God is my helper,
Tamil ಸತ್ಯವೇದದಲ್ಲಿ ದೇವರೇ ನನ್ನ ಸಹಾಯಕನೆಂದು ಹೇಳಲ್ಪಟ್ಟಿದೆ.
and He is with those who help me in my life.
ನನ್ನ ಜೀವಿತದಲ್ಲಿ ನನಗೆ ಸಹಾಯ ಮಾಡುವವರೊಂದಿಗೆ ಆತನು ಇರುತ್ತಾನೆ ಎಂದು ಹೇಳಲ್ಪಟ್ಟಿದೆ.
Yes, the Lord will help you.
ಹೌದು, ಕರ್ತನು ನಿಮಗೆ ಸಹಾಯ ಮಾಡುವನು.
And the Lord will also help those who help you.
ನಿಮಗೆ ಸಹಾಯ ಮಾಡಿದವರನ್ನು ಕೂಡ ಕರ್ತನು ಸಹಾಯ ಮಾಡುವನು.
He will be with them.
ಆತನು ಅವರೊಂದಿಗಿರುವನು.
Your parents, your children, your spouse, and those who work with you,
ನಿಮ್ಮ ತಂದೆ ತಾಯಿಗಳೊಂದಿಗೆ, ನಿಮ್ಮ ಮಕ್ಕಳೊಂದಿಗೆ, ನಿಮ್ಮ ಸಂಗಾತಿಯೊಂದಿಗೆ, ನಿಮ್ಮೊಂದಿಗೆ ಕೆಲಸ ಮಾಡುವವರೊಂದಿಗೆ,
those who help you by giving you orders,
ಆದೇಶಗಳನ್ನು ಕೊಡುವುದರ ಮೂಲಕ ನಿಮಗೆ ಸಹಾಯ ಮಾಡುವವರೊಂದಿಗೆ,
those who help you with the finances.
ಹಣದಿಂದ ನಿಮಗೆ ಸಹಾಯ ಮಾಡುವವರೊಂದಿಗೆ,
They are God's angels chosen to help you.
ಅವರು ನಿಮಗೆ ಸಹಾಯ ಮಾಡಲು ಆರಿಸಿಕೊಂಡ ದೇವದೂತರಾಗಿದ್ದಾರೆ.
You may wonder, I am not able to help them.
ನಾನು ಅವರಿಗೆ ಸಹಾಯ ಮಾಡಲು ಆಗುತ್ತಿಲ್ಲ ಎಂದು ಯೋಚಿಸಬಹುದು, ಆದರೆ ದೇವರು ಅವರಿಗೆ ಸಹಾಯ ಮಾಡುವನು.
God will help them. God will be with them.
ದೇವರು ಅವರೊಂದಿಗಿರುವನು.
God will be the upholder of their life and bless them.
ದೇವರು ಅವರ ಜೀವಿತವನ್ನು ಆಶೀರ್ವದಿಸುವನು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Even today, you are a Jesus Calls partner who upholds the lives of millions of people through Jesus Calls ministry, through your offering.
ಇಂದು ಕೂಡ ನೀವು ಯೇಸು ಕರೆಯುತ್ತಾನೆ ಸೇವೆಯ ಪಾಲುದಾರರಾಗಿ ನಿಮ್ಮ ಕಾಣಿಕೆಯ ಮೂಲಕ ಲಕ್ಷಾಂತರ ಜನರನ್ನು ಎತ್ತಿ ಹಿಡಿಯುವವರಾಗಿದ್ದೀರಿ.
Yes, you are helping millions of people.
ಲಕ್ಷಾಂತರ ಜನರಿಗೆ ನೀವು ಸಹಾಯ ಮಾಡುವವರಾಗಿದ್ದೀರಿ.
The Lord will uphold your life.
ನಿಮ್ಮ ಜೀವಿತ ಕೂಡ ಕರ್ತನು ಎತ್ತಿ ಹಿಡಿಯುತ್ತಾನೆ.
The Lord will help you.
ನಿಮಗೆ ಕರ್ತನು ಸಹಾಯ ಮಾಡುವನು.
The Lord will bless you.
ಕರ್ತನು ನಿಮ್ಮನ್ನು ಆಶೀರ್ವದಿಸುವನು.
A dear sister called Daisy Rani.
Daisy ರಾಣಿ ಎನ್ನುವ ಪ್ರಿಯ ಸಹೋದರಿ,
She is a headmistress
ಆಕೆ ಮುಖ್ಯೋಪಾಧ್ಯಾಯಿನಿ ಆಗಿದ್ದಳು.
and she has been a partner with Jesus Calls Ministry for 20 years.
ಆಕೆ 20 ವರ್ಷಗಳಿಂದ ಯೇಸು ಕರೆಯುತ್ತಾನೆ ಸೇವೆಯ ಪಾಲುದಾರಳಾಗಿದ್ದಾಳೆ.
Family Blessing Plan partner.
ಕುಟುಂಬ ಆಶೀರ್ವಾದ ಯೋಜನೆಯ ಪಾಲುದಾರಳು.
Son is a young partner.
ಮಗನು ಯುವ ಪಾಲುದಾರನಾಗಿದ್ದಾನೆ.
Son is studying in Karunya University.
ಮಗನು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ.
But suddenly somebody did witchcraft against her
ತಕ್ಷಣವೇ ಅವರ ವಿರುದ್ಧವಾಗಿ ಯಾರೋ ಮಾಟಮಂತ್ರ ಮಾಡಿದರು ಮತ್ತು ಆಕೆ ಮೇಲೆ ಅದು ಪರಿಣಾಮ ಬೀರಿತು.
and it affected her. She was in great fear,
ಆಕೆ ಬಹಳ ಭಯದಲ್ಲಿ ಇದ್ದಳು, ಬಹಳ ದೊಡ್ಡ ಭಯದಲ್ಲಿ.
tremendous fear. And she became sick also.
ಆಕೆ ಅನಾರೋಗ್ಯದಲ್ಲಿ ಕೂಡ ಬಿದ್ದಳು.
And a voice would come to her every day
ಪ್ರತಿದಿನ ಒಂದು ಧ್ವನಿ ಬರುತ್ತಿತ್ತು,
saying, You are useless.
ನೀನು ಉಪಯೋಗವಲ್ಲದವಳು ಎಂದು, ನಿನಗೆ ಬಲವಿಲ್ಲ, ನೀನು ವಿಫಲನಾಗುವಿ,
You have no strength. You will fail. Your health will fail.
ನಿನ್ನ ಆರೋಗ್ಯ ಬೀಳುತ್ತದೆ,
And you will not be able to go to work.
ನೀನು ಕೆಲಸಕ್ಕೆ ಹೋಗುವುದಕ್ಕೆ ಆಗುವುದಿಲ್ಲ.
This was coming again and again and troubling her.
ಮತ್ತೆ ಮತ್ತೆ ಈ ರೀತಿಯಾಗಿ ಬಂದು ಆಕೆಗೆ ತೊಂದರೆ ಕೊಡುತ್ತಿತ್ತು.
At that time, she had to come to Karunya University to leave her son in the hostel after the holidays.
ಆ ಸಮಯದಲ್ಲಿ ರಜೆಯ ನಂತರ ತನ್ನ ಮಗನನ್ನು ಕಾರುಣ್ಯ ವಿಶ್ವವಿದ್ಯಾಲಯದ ವಸತಿಯಲ್ಲಿ ಬಿಡುವುದಕ್ಕಾಗಿ ಬಂದಳು.
When she came there, she heard that myself and my beloved wife Evangeline were praying for people at Bethesda Prayer Center.
ಅಲ್ಲಿ ಆಕೆ ಬಂದಾಗ ಆ ಸಮಯದಲ್ಲಿ ನಾನು ನನ್ನ ಪ್ರಿಯ ಪತ್ನಿ ಇವ್ಯಾಂಜಲಿನ್ ಬೆಥೆಸ್ದಾ ಕೇಂದ್ರದಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇವೆ ಎಂದು ಆಕೆ ಕೇಳಿದಳು.
Karunya University is in Coimbatore,
ಕಾರುಣ್ಯ ವಿಶ್ವವಿದ್ಯಾಲಯ ಕೊಯಂಬತ್ತೂರಿನಲ್ಲಿದೆ.
and Bethesda is next to the Karunya University.
ಕಾರುಣ್ಯ ವಿಶ್ವವಿದ್ಯಾಲಯದ ಪಕ್ಕದಲ್ಲಿಯೇ ಬೆಥೆಸ್ದಾ ಇದೆ.
It's a beautiful prayer center
ಇದು ಸುಂದರವಾದ ಪ್ರಾರ್ಥನಾ ಕೇಂದ್ರವಾಗಿದೆ.
where people can come from all over India, stay there and enjoy the power of God in the prayer facilities there.
ಭಾರತದಾದ್ಯಂತ ಜನರು ಅಲ್ಲಿ ಬಂದು ಧ್ಯಾನ ಮಾಡಿ ಅಲ್ಲಿ ದೇವರ ಪ್ರಸನ್ನತೆಯನ್ನು ಅನುಭವಿಸುವರು.
And Daisy Rani came running to the prayer dome there.
ಅಲ್ಲಿರುವ ಪ್ರಾರ್ಥನಾ ಡೋಮ್ಗೆ ಡೇಸಿ ರಾಣಿ ಓಡುತ್ತಾ ಬಂದಳು.
And as I laid my hands upon her, along with my wife Evangeline,
ನನ್ನ ಪತ್ನಿ ಇವ್ಯಾಂಜಲಿನೊಂದಿಗೆ ನಾನು ಆಕೆ ಮೇಲೆ ಕೈ ಇಟ್ಟಾಗ,
I said, this old fear, let it come out of her.
ಈ ಹಳೆಯ ಭಯ ಆಕೆಯಿಂದ ಹೊರಗಡೆ ಬರಲಿ ಎಂದು ನಾನು ಹೇಳಿದೆನು.
And I said, Lord Jesus, release her.
ಕರ್ತನಾದ ಯೇಸುವೇ, ಆಕೆಯನ್ನು ಬಿಡುಗಡೆ ಮಾಡು, ಸಂಪೂರ್ಣ ಬಿಡುಗಡೆ ಆಕೆಗೆ ಕೊಡು.
Give her total release. Sister Evangeline also prayed, let the fear spirit leave her.
ಸಹೋದರಿ ಇವ್ಯಾಂಜಲಿನ್ ಕೂಡ ಪ್ರಾರ್ಥಿಸಿದರು, ಆ ಭಯದ ಆತ್ಮ ಆಕೆ ಬಿಟ್ಟು ಹೋಗಲೆಂದು.
And Daisy Rani felt a total release immediately.
ತಕ್ಷಣವಾಗಿ ಡೇಸಿ ರಾಣಿ ಬಿಡುಗಡೆಯನ್ನು ಅನುಭವಿಸಿದಳು.
A divine peace came into her heart.
ಆಕೆಯ ಹೃದಯದಲ್ಲಿ ದೈವಿಕ ಸಮಾಧಾನ ಬಂದಿತ್ತು.
The demonic fear spirits left her totally.
ಆ ಭಯ ತರುವಂಥ ದುರಾತ್ಮವು ಆಕೆಯನ್ನು ಬಿಟ್ಟು ಹೋಯಿತು.
She was free.
ಆಕೆ ಸ್ವತಂತ್ರಳಾದಳು.
Great peace came.
ದೊಡ್ಡ ಸಮಾಧಾನ ಬಂದಿತು.
And the shivering in her body left her.
ಆಕೆ ದೇಹದಲ್ಲಿರುವ ನಡುಗುವಿಕೆ ಹೊರಟು ಹೋಯಿತು.
And she became a new person, very strong to go back to work.
ಆಕೆ ಹೊಸ ವ್ಯಕ್ತಿಯಾಗಿ ಕೆಲಸಕ್ಕೆ ಹೋಗುವುದಕ್ಕಾಗಿ ಬಹಳ ಬಲವನ್ನು ಹೊಂದಿದವಳಾದಳು.
What a God we have.
ಎಂಥ ದೇವರು ನಮಗಿದ್ದಾನಲ್ಲವೇ?
You may be a partner with Jesus.
ನೀವು ಯೇಸುವಿನೊಂದಿಗೆ ಪಾಲುದಾರರಾಗಿರಬಹುದು.
Jesus will help you.
ಯೇಸು ನಿಮಗೆ ಸಹಾಯ ಮಾಡುವರು.
He will be your helper.
ಆತನೇ ನಿಮಗೆ ಸಹಾಯಕನು.
He will drive out the devils
ಆತನು ದುರಾತ್ಮಗಳನ್ನು ಓಡಿಸುವನು.
and keep you in his bosom.
ಆತನ ಎದೆಯಲ್ಲಿ ನಿಮ್ಮನ್ನು ಇಟ್ಟುಕೊಳ್ಳುವನು.
Let me pray for you right now.
ಈಗಲೇ ನಿಮಗಾಗಿ ಪ್ರಾರ್ಥಿಸುವೇನು.
And now, you spirit of fear, Leave everyone whom you have afflicted.
ಈಗ ಭಯದ ಆತ್ಮವೇ, ನೀನು ತೊಂದರೆ ಪಡಿಸಿದ ವ್ಯಕ್ತಿಗಳಿಂದ ಈಗಲೇ ಬಿಟ್ಟು ಹೋಗು.
Come out in the name of Jesus.
ಯೇಸುವಿನ ನಾಮದಲ್ಲಿ ಹೊರಗೆ ಬಾ.
Lord, Holy Spirit,
ಪವಿತ್ರ ಆತ್ಮನಾದ ಕರ್ತನೆ,
fill them with thy Spirit.
ನಿನ್ನ ಆತ್ಮನಿಂದ ಅವರನ್ನು ತುಂಬು.
Let them be free.
ಅವರು ಸ್ವತಂತ್ರರಾಗಲಿ.
Let them feel your strength coming into them.
ಈಗ ಅವರು ನಿನ್ನ ಸಾಮರ್ಥ್ಯ ಹೊಂದಿಕೊಳ್ಳುವುದನ್ನು ಅನುಭವಿಸಲಿ.
The joy of the Holy Spirit,
ಪವಿತ್ರಾತ್ಮನ ಆನಂದದಿಂದ ತುಂಬಲಿ.
the peace of God.
ದೇವರ ಶಾಂತಿ
Rest in their spirit, Lord.
ಅವರ ಆತ್ಮದಲ್ಲಿ ನೆಲೆಗೊಳಿಸು.
Thank you for releasing them.
ಬಿಡುಗಡೆ ಮಾಡುವುದಕ್ಕಾಗಿ ವಂದನೆ.
Thank you for strengthening them.
ಅವರನ್ನು ಬಲಗೊಳಿಸುವುದಕ್ಕಾಗಿ ವಂದನೆ.
Let the fear stop.
ಆ ಭಯ ನಿಂತು ಹೋಗಲಿ.
Let the shaking in their body stop in Jesus' name.
ಯೇಸುವಿನ ನಾಮದಲ್ಲಿ ದೇಹದಲ್ಲಿರುವ ನಡುಗುವಿಕೆ ಹೊರಟು ಹೋಗಲಿ.
Let them have divine peace
ಅವರು ದೈವಿಕ ಸಮಾಧಾನ ಹೊಂದಲಿ.
and only the Holy Spirit.
ಪವಿತ್ರಾತ್ಮನ ಮೂಲಕ ಮಾತ್ರ
Whatever they do, let it prosper.
ಅವರು ಮಾಡುವುದೆಲ್ಲವೂ ಅಭಿವೃದ್ಧಿ ಹೊಂದಲಿ.
Let them have no headaches here afterwards.
ಇಂದಿನಿಂದ ಅವರಿಗೆ ಯಾವ ತಲೆನೋವು ಇರದಿರಲಿ.
Let them be free.
ಅವರು ಸ್ವತಂತ್ರರಾಗಲಿ.
Rajalakshmi, the problem in your kidney is being healed by the power of God.
Rajalakshmi, ದೇವರ ಬಲದಿಂದ ನಿಮ್ಮ ಮೂತ್ರಪಿಂಡದಲ್ಲಿ ಇರುವ ಸಮಸ್ಯೆ ಸ್ವಸ್ಥವಾಗುತ್ತಿದೆ.
Every sickness brought by the evil powers is leaving right now.
ಅಂಧಕಾರ ಶಕ್ತಿಗಳು ತನ್ನಂಥ ಎಲ್ಲ ರೋಗಗಳು ಈಗಲೇ ಬಿಟ್ಟು ಹೋಗುತ್ತಿವೆ.
Let there be healing.
ಅಲ್ಲಿ ಸ್ವಸ್ಥತೆ ಉಂಟಾಗಲಿ, ಸಂಪೂರ್ಣ ಸ್ವಸ್ಥತೆ.
Total healing. Thank you for thy miracle.
ನಿನ್ನ ಅದ್ಭುತಕ್ಕಾಗಿ ವಂದನೆ.
Financially, let them get back everything that they have lost.
ಆರ್ಥಿಕವಾಗಿ ಅವರಿಗೆ ನಷ್ಟವಾದದೆಲ್ಲ ಹಿಂತಿರುಗಿ ಹೊಂದಲಿ.
Today, let the money, property come back to them in Jesus' name.
ಇಂದೇ ಅವರ ಸ್ವತ್ತು, ಅವರ ಹಣ ಹಿಂತಿರುಗಿ ಯೇಸುವಿನ ನಾಮದಲ್ಲಿ ಬರಲಿ.
Solanki, God gives you grace to get back everything.
Solanki, ಎಲ್ಲವನ್ನು ಹಿಂತಿರುಗಿ ಪಡೆಯುವುದಕ್ಕೆ ದೇವರು ಕೃಪೆ ಕೊಡುವನು.
You will be an honored man.
ನೀವು ಗೌರವದ ವ್ಯಕ್ತಿ,
You are a very prayerful person.
ನೀವು ಪ್ರಾರ್ಥನೆಯ ವ್ಯಕ್ತಿ.
The Lord will fight for you and give you back everything in double measure.
ಕರ್ತನೇ ನಿಮಗಾಗಿ ಹೋರಾಡಿ ಎರಡರಷ್ಟು ಎಲ್ಲವನ್ನು ಹಿಂತಿರುಗಿ ಕೊಡುವನು.
Thank you, Lord.
ಕರ್ತನೇ ವಂದನೆಗಳು, ವಂದನೆಗಳು ರಿಷಿ.
Thank you, Rishi. God is healing your eyes,
ನಿನ್ನ ಕಣ್ಣುಗಳನ್ನು ದೇವರು ಸ್ವಸ್ಥ ಮಾಡುತ್ತಿದ್ದಾರೆ.
healing your head.
ನಿನ್ನ ತಲೆಯನ್ನು ಸ್ವಸ್ಥ ಮಾಡುತ್ತಿದ್ದಾರೆ.
Every nerve, every tissue, every cell is being healed.
ಎಲ್ಲ ನರಗಳು, ಕೋಶಗಳು ಈಗಲೇ ಸ್ವಸ್ಥವಾಗುತ್ತಿವೆ.
Be healed in Jesus' name.
ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗು.
Rishi, be well
Rishi, ಗುಣವಾಗು.
and have perfect eyesight.
ಪರಿಪೂರ್ಣ ದೃಷ್ಟಿ.
and grace to excel in life.
ಜೀವಿತದಲ್ಲಿ ಮುಂದೆ ಹೋಗುವುದಕ್ಕಾಗಿ ಕೃಪೆ.
Thank you, Lord, for this blessing.
ಈ ಅದ್ಭುತಕ್ಕಾಗಿ ವಂದನೆ ಕರ್ತನೆ, ಯೇಸುವಿನ ನಾಮದಲ್ಲಿ Amen.
In Jesus' name, Amen. My friend, please let us know the miracle that you have received by calling this number
ನನ್ನ ಸ್ನೇಹಿತನೇ, ಈ ಸಂಖ್ಯೆಗೆ ಕರೆ ಮಾಡುವುದರ ಮೂಲಕ ನಿಮ್ಮ ಅದ್ಭುತಗಳನ್ನು ನಮಗೆ ದಯವಿಟ್ಟು ತಿಳಿಸಿರಿ.
or WhatsApp your miracle to this number, and we will praise God with you.
ಅಥವಾ ಈ ಸಂಖ್ಯೆಗೆ ವಾಟ್ಸಪ್ ಮೂಲಕ ನಿಮ್ಮ ಅದ್ಭುತ ಹಂಚಿಕೊಳ್ಳಿರಿ. ನಾವೆಲ್ಲರೂ ಸೇರಿ ನಿಮ್ಮೊಂದಿಗೆ ದೇವರನ್ನು ಸ್ತುತಿಸುತ್ತೇವೆ.
On Saturday, the November 2nd, we will be there as a family to pray for you at Bethesda Prayer Center.
ಶನಿವಾರ ನವೆಂಬರ್ 2ರಂದು ನಾವು ಕುಟುಂಬವಾಗಿ ನಿಮಗಾಗಿ ಪ್ರಾರ್ಥಿಸಲು ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರದಲ್ಲಿ ಇರುತ್ತೇವೆ.
ಇವಳು ನನ್ನ ಮೊಮ್ಮಗಳು ಆರಾಧನಾ. ಚಿಕ್ಕ ವಯಸ್ಸಿಂದ ಕಣ್ಣು ಕಾಣಿಸಲ್ಲ. ಅದಕ್ಕಾಗಿ ಬೆಥೆಸ್ದಾ ಮೀಟಿಂಗ್ ಆಗಿ ಕೊಯಮತ್ತೂರು ಬಂದು ಸ್ಟೇಷನ್ನಿಂದ ತುಂಬ ಕಷ್ಟದಿಂದ ಮೀಟಿಂಗ್ ಕರ್ಕೊಂಡು ಹೋದು. ಅಲ್ಲಿ Paul Dhinakaran ಬ್ರದರು ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ರು. ತಕ್ಷಣ ದೇವರ ಕೃಪೆಯಿಂದ ಮೊಮ್ಮಗಳೇ ಕಣ್ಣು ಕಾಣಿಸ್ತಾ ಇದೆ. ಇವಾಗ ತುಂಬ ಚೆನ್ನಾಗಿದ್ದಾಳೆ.
The old things are passing away.
ಹಳೆಯ ಸಂಗತಿಗಳು ಹೊರಟು ಹೋಗುತ್ತಿವೆ.
God is making you a new person.
ಕರ್ತನು ನಿಮ್ಮನ್ನು ಹೊಸ ವ್ಯಕ್ತಿಯನ್ನಾಗಿ ಮಾಡುತ್ತಿದ್ದಾನೆ.
Friends, you will never be shaken.
ಸ್ನೇಹಿತರೆ, ನೀವು ಎಂದಿಗೂ ಕದಲುವುದಿಲ್ಲ.
Come to this Bethesda blessing meeting.
ಈ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಬನ್ನಿರಿ.
Let's pray together.
ನಾವು ಒಟ್ಟಾಗಿ ಪ್ರಾರ್ಥಿಸೋಣ.
Jesus will come and he will make you a new person as we pray together at Bethesda.
ಯೇಸು ಅಲ್ಲಿ ಬರ್ತಾರೆ. ನಾವೆಲ್ಲರೂ ಸೇರಿ ಬೆಥೆಸ್ದಾದಲ್ಲಿ ಪ್ರಾರ್ಥಿಸುವಾಗ ದೇವರು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಮಾಡುತ್ತಾನೆ. ದಿನಾಂಕ ಶನಿವಾರ ನವೆಂಬರ್ 2ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ, ಸ್ಥಳ ಬೆಥೆಸ್ದಾ ಪ್ರಾರ್ಥನಾ ಗೋಪುರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ವಸತಿ ಸೌಲಭ್ಯಕ್ಕಾಗಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿರಿ 9487846545ಕ್ಕೆ ಕರೆ ಮಾಡಿರಿ. ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣದಿಂದ ಕೊಯಂಬತ್ತೂರ್ ಕಾರುಣ್ಯ ನಗರದವರೆಗೆ ವಿಶೇಷ ಬಸ್ ಸೌಲಭ್ಯಗಳು ಇವೆ. ಬೆಥೆಸ್ದಾ ವಿಶೇಷ ಆಶೀರ್ವಾದಕ್ಕೆ ಖುದ್ದಾಗಿ ಬಂದು ಆತನ ಆಶೀರ್ವಾದಗಳನ್ನು ಮತ್ತು ಅದ್ಭುತಗಳನ್ನು ಹೊಂದಿಕೊಂಡು ಮನೆಗೆ ಸಂತೋಷದಿಂದ ಹೋಗುತ್ತಾರೆ.